ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದಪ್ಪ ಏನಪ್ಪ ಇವಳು ದೇವಸ್ಥಾನದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ ಅಂದ್ಕೊಂಡಿರಾ? ಹೌದು, ನಾನು ಇವತ್ತು ಬಂದು ದೇವಸ್ಥಾನದಲ್ಲಿ ಕೆಂಗಣೇಶ್ವರ, ನಮ್ಮ ಮೈಸೂರಿಂದ 35 ಕಿಲೋಮೀಟರ್ ಕೆಂಗಣೇಶ್ ಗದ್ದಿಗೆ ದೇವಸ್ಥಾನ, ಕೆಂಗಣೇಶ್ವರ ಗದ್ದಿಗೆ ದೇವಸ್ಥಾನ, ಅಲ್ಲಿ ಬಂದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬಂದು ಫುಲ್ಲು ಎಲ್ಲ ವೀಡಿಯೋನು ಹೇಗಿದೆ ಅಂತ ಆಲ್ಮೋಸ್ಟ್ ಈ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಜಾಸ್ತಿ ಅದನ್ನು ಕ್ಲಾರಿಟಿಯಾಗಿ ತೋರಿಸಿದ್ದೀನಿ, ಅದಕ್ಕೆ ಇವಾಗ ಕ್ಲಾರಿಟಿಯಾಗಿ ತೋರಿಸ್ತೀನಿ. ಆಲ್ಮೋಸ್ಟ್ ಇದು ನನ್ನ ತಂದೆಯ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಹಾಗೆ ನಾವು ಚಿಕ್ಕ ವಯಸ್ಸಿಂದ ನಾನು ಬೆಳೆದಿದಂಥ ಊರಿದು, ನನ್ನ ತಂದೆಯ ತವರೂರಿದು, ನಾನು ಬೆಳೆದಿದ್ದು, ನಾನು ಎಲ್ಲ ಇಲ್ಲೇ ಪ್ರತಿಯೊಂದು. ಮತ್ತು ನಾವು ಊರಿಗೆ ಹೋಗಿದ್ದು ಅಜ್ಜಿ ಮನೆಗೆ, ಇಲ್ಲೇ ನನ್ನ ಒಂದು ಹುಟ್ಟು ಸ್ಥಳ ಇದು. ಮತ್ತು ಹಾಗೆ ಬಂದು ಇನ್ನೊಂದು ಬೇಡ ವಿಷಯ ಅಂದರೆ ನಮ್ಮ ತಂದೆ ತೀರ್ಕೊಂಡಿದ್ದು ಇದೇ ಜಾಗದಲ್ಲಿ, ಆ ದೇವಸ್ಥಾನದ ಮುಂದೆಯೇ ನಮ್ಮ ತಂದೆ ಪ್ರಾಣ ಬಿಟ್ಟಿದ್ದು. ತುಂಬಾ ಒಂದು ಮಿರಾಕಲ್ ಅಂತಾರೆ, ಯಾಕಂದರೆ ತುಂಬಾ ಇಷ್ಟಪಡುವಂಥ ನಮ್ಮ ತಂದೆ ಅದೇ ದೇವಸ್ಥಾನದಲ್ಲಿ ತೀರೋಗಿದ್ದು ಫ್ರೆಂಡ್ಸ್. ಹಾಗೆ ಬಂದು ಇದು ಮಾದೇಶ್ವರ ಮತ್ತು ಕೆಂಗಣೇಶ್ವರ ಎರಡು ಇಲ್ಲಿ ಇದೆ, ದೇವಸ್ಥಾನ ಇದೆ. ಮತ್ತು ಈಗ ಇಲ್ಲಿರೋರೆಲ್ಲ ಪ್ರತಿಯೊಬ್ಬರು ನಮಗೆ ಗೊತ್ತಿರೋರೆ. ಹಾಗೆ ಇಲ್ಲಿ ನಮ್ಮ ರಿಲೇಟಿವ್ಗಳು ತುಂಬ ಜನ ಇಲ್ಲೇ ವರ್ಕ್ ಮಾಡ್ತಾಯಿದ್ದಾರೆ. ಹಾಗೆ ಬಂದು ನಾನು ಯಾವಾಗ ಹೋದ್ರೂ ಅಷ್ಟೇ ಇಲ್ಲಿರೋರೆಲ್ಲ ನಮಗೆ ಗೊತ್ತಿರೋ ಅಂತಾರೆ. ಹೋದರೆ ಏನೋ ಒಂದು ಸ್ಪೆಷಲಾಗಿ ಒಂದು ಟ್ರೀಟ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಒಂದು ಚಿಕ್ಕ ವಯಸ್ಸು ನಮ್ಮ ತಂದೆ ಹೋದರೆ ನಮ್ಮ ತಂದೆ ಹೆಸರು ಹೇಳಿದ ತಕ್ಷಣ ಗೊತ್ತಾಯ್ತು, ಅಯ್ಯೋ ಇವ್ರ ಮಕ್ಕಳ ಅಂತ. ತುಂಬಾ ಒಂದು ಕಾಳಜಿಯಿಂದಾಗಲಿ ಒಂದು ಪ್ರಸಾದ ಕೊಡೋದ್ರಲ್ಲಿ ಗರ್ಭಗುಡಿಯೊಳಗೂ ಬಿಟ್ಕೊಂಡು ನಾವು ನೋಡಿ ಇಲ್ಲಿ ಗರ್ಭಗುಡಿಯೊಳಗೂ ಸಾಮಾನ್ಯ ಯಾರನ್ನೂ ಬಿಡಲ್ಲ, ಅಲ್ಲಿ ಹೊರ ತೆಗಿಯೋರು ಮಾತ್ರ ಗರ್ಭಗುಡಿಯೊಳಗೆ ಬಿಡ್ತಾರೆ. ನಾವೆಲ್ಲ ಗರ್ಭಗುಡಿ ಹತ್ರನೂ ಹೋಗಿ ಕೈ ಮುಕ್ಕೊಂಡು ಒಂದು ಫೋಟೋ ಬೇಕು ಅಂತಂದರೆ ಏನೇ ಮಾಡ್ತಾರೆ. ಮತ್ತು ಹಾಗೆ ಇಲ್ಲಿ ತುಂಬಾ ಪವಿತ್ರವಾದ ಕ್ಷೇತ್ರ. ನಾವು ಏನೇ ಒಂದು ಅಂದ್ಕೊಂಡು ನಿಮ್ಮ ಮನಸ್ಸಲ್ಲಿ ಮಕ್ಕಳಾಗದೇ ಇದ್ದವ್ರಿಗೆ, ಮದುವೆ ಆಗದೆ ಇದ್ದವ್ರಿಗೆ, ಮತ್ತು ಹಾಗೆ ವ್ಯವಹಾರದಲ್ಲಿ ಯಾವುದ್ರಲ್ಲೆಲ್ಲ ಕುಗ್ಗೋಗಿದ್ದೀರಾ, ಪ್ರತಿ ಒಂದು ವಿಷಯದಲ್ಲೂ ಇಲ್ಲಿ ಸಕ್ಸಸ್ ಅನ್ನೋದಿದೆ. ಹಾಗೆ ನಿಮ್ಗೆ ಏನಾರು ಹಾಕೊಂಡು ತುಲಾಭಾರ ಮಾಡ್ತಾರೆ. ಆಮೇಲೆ 4 ಜನಕ್ಕೆ ಅನ್ನದಾನ ಇಲ್ಲಿದೆ. ಪ್ರತಿ ಯಾವಾಗ್ಲೂ ಒಂದು ದಿನ ಡೈಲಿ ಅನ್ನಂಗಿಲ್ಲ, ಯಾವಾಗ್ಲೂ ಪ್ರಸಾದ ಅನ್ನೋದಿರುತ್ತೆ. ಬೆಳಿಗ್ಗೆ ಮಧ್ಯಾಹ್ನ ಊಟದ ವ್ಯವಸ್ಥೆನೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ನಾವು ಹೋದರೆ ಏನೋ ಒಂಥರ ಖುಷಿ, ಎಲ್ಲರೂ ಟ್ರೀಟ್ ಮಾಡ್ತಾರೆ, ಅದೇ ಒಂದು ಖುಷಿ ನಮಗೆ. ಆಲ್ಮೋಸ್ಟ್ ನಾವು ಹೋಗಬೇಕು ಅಂದಾಗೆಲ್ಲ ಹೊರಟ್ಬಿಡ್ತೀವಿ ಇಲ್ಲಿ ದೇವಸ್ಥಾನಕ್ಕೆ. ಇಂಥ ದಿನ ಅಂಥ ದಿನ ಅಂತಲೇ ಇಲ್ಲ, ನನಗೆ ಹೋಗ್ಬೇಕು ಅನಿಸ್ರೆ ರೆಡಿ ಆಗಿಬಿಡ್ತೀನಿ. ಹಾಗೆ ಹೋಗಿ ಒಳಗೆಲ್ಲ ಒಂದು ಫೋಟೋ ಎಲ್ಲ ತೊಗೊಂಡು, ದೇವ್ರದ್ದೆಲ್ಲ ಫೋಟೋ ತೊಗೊಂಡು ಹಾಗೆ ಫುಲ್ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಇದು ಬಂದು ತುಂಬಾ ತುಂಬಾ ಆಲ್ಮೋಸ್ಟು ನಮ್ಮ ಮೈಸೂರಲ್ಲಿ ಭಾಗದಲ್ಲಿ ಇರೋರಿಗೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಈ ದೇವಸ್ಥಾನದ ಬಗ್ಗೆ. ಹಾಗೆ ಇದು ಕಲ್ಲಿನ ಬಸವ. ನಾವೇನಾದ್ರು ಕಿವಿಯಲ್ಲಿ ಹೋಗಿ ಹೇಳ್ಕೊಂಡು ಮನಸ್ಸಲ್ಲಿ ಮಾತನ್ನು ಹೇಳ್ಕೊಂಡ್ರೆ ಖಂಡಿತ ಸಕ್ಸಸ್ ಆಗುತ್ತೆ ಅನ್ನೋದು ಇದೆ. ಆಲ್ಮೋಸ್ಟ್ ನನಗೂ ಸಕ್ಸಸ್ ಆಗಿದೆ ಇಲ್ಲಿ. ಆಲ್ಮೋಸ್ಟ್ ನಾನು ವಾರಕ್ಕೆ ತಿಂಗಳು ಒಂದ್ಸಲಿನಾದ್ರು ನಾವು ಇಲ್ಲಿ ಭೇಟಿ ಕೊಟ್ಬಿಡ್ತೀವಿ, ಹೋಗ್ತಾನೆ ಇರ್ತೀವಿ. ಮತ್ತು ಹಾಗೆ ಇದು ಬಂದು ಎಂಟ್ರೆನ್ಸು.
ಫುಲ್ಲು ತುಂಬ ಚೆನ್ನಾಗಿ ಒಂದು ದೇವ್ರದ್ದು ಒಂದು ಇದಿದೆ ಮಾತ್ರ. ಎಷ್ಟು ಚೆನ್ನಾಗಿದೆ ಅಂದರೆ ಮಹದೇಶ್ವರನ ದೇವಸ್ಥಾನ ಹೇಗಿದೆ ಹಾಗೆ ಒಂದು ಕೆಂಗಣೇಶ್ವರ ಮಹದೇಶ್ವರ ಎರಡು ದೇವರು ಇಲ್ಲಿ ನೆಲೆಸಿರೋದು. ತುಂಬಾ ತುಂಬಾ ಒಂದು ಅದ್ಭುತವಾದಂಥ ಪ್ಲೇಸ್ ಅನ್ಬೋದು. ಇಲ್ಲಿ ಮದುವೆಗಳು ಆಗ್ತಾ ಇರ್ತವೆ, ಮತ್ತು ಮಕ್ಕಳಿಗೆ ಹೆಸರಿಡೋದಾಗಲಿ ಎಂಥ ಫಂಕ್ಷನ್ಗಳು ತುಂಬ ಚೆನ್ನಾಗಿ ಇಲ್ಲಿ ನಡೆಯುತ್ತೆ. ಮತ್ತು ಫ್ರೆಂಡ್ಸ್ ಹಾಗೆ ಬಂದು ಇಲ್ಲಿ ಇದು ವೀರಭದ್ರ ಸ್ವಾಮಿ, ಅದನ್ನು ಒಂದು ಈ ಕಡೆ ಸೈಡ್ ಎಂಟ್ರೆನ್ಸಲ್ಲಿ ಬಂದಾಗ ವೀರಭದ್ರ ಸ್ವಾಮಿನ ಫಸ್ಟ್ ಇಲ್ಲಿ ಇಟ್ಟಿದ್ದಾರೆ. ಅದಾದ ತಕ್ಷಣ ಮಹದೇಶ್ವರ, ಕೆಂಗಣೇಶ್ವರ, ಮತ್ತು ಇನ್ನೊಂದು ಸೈಡ್ ಎಂಟ್ರೆನ್ಸ್ ಇದೆ. ಇದು ಬಂದು ಒಳಗೋಗೋ ರೋಡು, ಇದು ಒಳಗೋಗೋ ರೋಡು. ಈ ಕಡೆ ಭಾಗದಲ್ಲೂ ನಾವು ಬರ್ಬೋದು. ಅರಳಿಕಟ್ಟೆ, ಅಶ್ವತ್ಥ ಕಟ್ಟೆ ಇದೆ. ಮತ್ತು ಹಾಗೆ ಈ ಕಡೆ ಸೈಡ್ ಪಾರ್ಕ್ ಇದೆ, ಅದನ್ನು ವೀಡಿಯೋ ಮಾಡಿದ್ದೀನಿ ನಾನು. ಫುಲ್ಲು ನೆಕ್ಸ್ಟ್ ಇದರಲ್ಲಿ ಮುಂದೆ ಹೋಗ್ತಾ ಇದೆ. ಫುಲ್ ಎಲ್ಲ ವೀಡಿಯೋನೂ ಅಪ್ಲೋಡ್ ಎಲ್ಲನೂ ಕ್ಯಾಚಪ್ ಮಾಡಿದ್ದೀನಿ. ಮತ್ತು ಹಾಗೆ ಬಂದು ಫ್ರೆಂಡ್ಸ್ ಇನ್ನೊಂದು ಕಡೆ ಎಂಟ್ರೆನ್ಸ್ ಇದೆ. ಇದು ಒಳಗೆ ಹೋಗೋ ರೋಡು ಎಂಟ್ರೆನ್ಸ್ ಇದು. ಕೈಕಾಲು ಮುಖ ತೊಳ್ಕೊಂಡು ಇಲ್ಲಿ ಬರೋ ಅಂಥದ್ದು. ಆಲ್ಮೋಸ್ಟ್ ನಮ್ಮ ಮೈಸೂರು ಭಾಗದಲ್ಲಿರೋರ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ನಾವು ಇವಾಗ ಅವಾಗವಾಗ ಹೋಗ್ತಾನೆ ಇರ್ತೀವಿ. ನಮಗೆ ಅಂದರೆ ತುಂಬಾ ಇಷ್ಟವಾದದ್ದು. ಇದು ಬಂದು ಪ್ರಸಾದ ವಿತರಣೆ ಮಾಡ್ತಾರಲ್ಲ ಆ ಜಾಗ, ಅಲ್ಲಿ ಒಂದು ಗೋಪುರ ಇದು ಮಾಡಿ ಈ ಕಡೆ ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ಅಲ್ಲೂ ತುಂಬ ಚೆನ್ನಾಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಬಂದು ಇಲ್ಲಿ ಒಂದು ಪಾರ್ಕ್, ಇದು ಪ್ರಸಾದ ಕೊಡುವಂಥ ಪ್ಲೇಸಿಂದ ಈ ಕಡೆ ಪಾರ್ಕ್ ಎಲ್ಲ ಮಾಡಿದ್ದಾರೆ. ನಾನು ಅಲ್ಲೂ ವೀಡಿಯೋ ಕ್ಯಾಪ್ ಮಾಡ್ತಿದ್ದೆ. ಅಲ್ಲಿ ನಮ್ಮ ಅಣ್ಣ ಇದ್ದ, ಅವ್ನಿಗೆ ಹೇಳ್ದೆ ವೀಡಿಯೋ ಮಾಡಿಕೊಡು ಅಣ್ಣ ಮುಂದೆ ಹೋಗಿ ಅಂತ. ಆಲ್ಮೋಸ್ಟ್ ಅವನಿಗೆ ಬೇರೆ ಕೆಲಸಗಳಿರೋದ್ರಿಂದ ಆಗಲ್ಲ, ನೀನು ಅಲ್ಲಿ ಮಾಡ್ಕೊ ಅಂತ ಹೇಳ್ದ. ಆಲ್ಮೋಸ್ಟ್ ನಾವು ಸ್ವಲ್ಪ ಬೇಗ ಹೋಗಿದ್ರೆ ಬಿಸಿಲಲ್ಲ, ಅದಕ್ಕೋಸ್ಕರ ಅವರು ಬೇಡ ಹೋಗು ಅಂತ ಬೈತಾಯಿದ್ರು ನಮ್ಮ ಅಣ್ಣಂದಿರು. ಇಲ್ಲ ನಾನು ಅಲ್ಲಿ ಹೋಗೋ ಸ್ವಲ್ಪ ವೀಡಿಯೋ ತಗೋತೀನಿ ಅಂದೆ. ಆದರೂ ನಮ್ಮ ಅಣ್ಣ ಬಿಸಿಲು ಬೇಡ, ತೋಟದೊಳಗೆ ಒಳಗೆಲ್ಲ ಹೋಗೋದು ಅಂತ, ಏಕೆಂದರೆ ಟೈಮ್ ಆಲ್ರೆಡಿ 2 ಗಂಟೆ ಆಗೋಗಿತ್ತು, ಅದಕ್ಕೆ ಬೇಡ ಅಂದ ನಮ್ಮಣ್ಣ. ಅಲ್ಲಿ ಕೆಲಸ ಮಾಡೋರೆ ಒಂದು 4-5 ಜನ ಇದ್ದಾರೆ. ನನ್ನ ಮಾವನ ಮಕ್ಕಳುಗಳು ಮತ್ತು ಹಾಗೆ ನಮ್ಮ ಅಣ್ಣಂದಿರು 3-4 ಜನ ಇದ್ದಾರೆ. ಎಲ್ಲ ಅಲ್ಲೇ ವರ್ಕ್ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗೆ ಬಂದು ಇದು ಬಂದು ಇದು ಮಂಟಪ, ತೇರು, ಕೆಂಗಣೇಶ್ವರನ ತೇರಿಗೆ ಇದು ಮಾಡೋಕ್ಕೆಲ್ಲ ರೆಡಿ ಮಾಡ್ತಾರೆ ಇಲ್ಲಿ. ಹಾಗೆ ಇಲ್ಲಿ ಬಂದು ಸುತ್ತ ಇದು ಒಂದು ಕವರ್ ಮಾಡಿದೆ. ದೇವಸ್ಥಾನ ನೋಡಿ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿದೆ. ಮತ್ತು ಇದು ಇನ್ನೊಂದು ಎಂಟ್ರೆನ್ಸು, ಮೇನ್ ಎಂಟ್ರೆನ್ಸ್ ಇದೇನೆ. ಇಲ್ಲಿ ಬಂದು ಗಣಪತಿ ಇದೆ ಫಸ್ಟಲ್ಲಿ. ಆ ಥರ ಹಣ್ಣು ತರಕಾರಿ ಎಲ್ಲ ಹಣ್ಣು ಎಲ್ಲ ತೊಗೋಬೇಕು ಅಂದರೆ ಆ ಕಡೆ ಸೈಡಲ್ಲೇ ಇದೆ. ಇದು ತುಲಾಭಾರ ಮಾಡೋಕ್ಕೆ ಇಲ್ಲೇ ಇಟ್ಟಿದ್ದಾರೆ. ತುಂಬ ಅದ್ಭುತವಾದಂಥ ಒಂದು ಪ್ಲೇಸ್ ಅಂತಲೇ ಅನ್ಬೋದು. ಇದು ನೋಡಿ, ಇದು ಎಂಟ್ರೆನ್ಸು. ಎಲ್ಲ ವೀಡಿಯೋನ ಕ್ಯಾಚಪ್ ಮಾಡಿಕೊಂಡೆ. ಆಲ್ಮೋಸ್ಟು ನಮ್ಮ ಅಣ್ಣಂದಿರು ಪಾರ್ಕ್ ಒಳಗೆ ಹೋಗಕ್ಕೆ ಬಿಡಲಿಲ್ಲ, ಬೇಡ ಪಾರ್ಕ್ ಒಳಗೆ ಇಷ್ಟೊತ್ತಲ್ಲಿ ಅಂತೆಲ್ಲ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ಅಲ್ಲೇ ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ತಂದೆ ತುಂಬ ಇಷ್ಟಪಡೋಂಥ ಜಾಗ ಇದು. ಅವ್ರು ಜಾಸ್ತಿ ಕಾಲ ಕಳೀತಿದ್ದಿದ್ದೆ ಅವರು ಮನ್ಸಿಗೆ ನೆಮ್ಮದಿ ಆಗಲಿ, ಒಂದು ಖುಷಿ ಕೊಡೋದಾಗಲಿ, ದುಃಖ ಕೊಡೋದಾಗಲಿ, ಯಾವಾಗಲೂ ಜಾಸ್ತಿ ಬಂದು ಕಾಲ ಕಳೀತಿದ್ದಿದ್ದೆ ಈ ಪ್ಲೇಸಲ್ಲಿ ಅವರು. ಅಶ್ವತ್ಥಕಟ್ಟೆ ಈ ಪ್ಲೇಸಲ್ಲೇ ಅವ್ರ ಫ್ರೆಂಡ್ಸ್ಗಳೆಲ್ಲ ಅವರೆಲ್ಲ ಬಂದು ಕಾಲ ಕಳೀತಿದ್ದು. ಮತ್ತು ನಮ್ಮ ತಂದೆ ಪ್ರಾಣ ಬಿಟ್ಟಿದ್ದು ಪ್ಲೇಸು ಇದೆ ನೋಡಿ, ಇಲ್ಲೇ ನಮ್ಮ ತಂದೆನೂ ಪ್ರಾಣ ಬಿಟ್ಟಿದ್ದು. ಯಾಕಂದರೆ ಈ ನದಿ ಮೆಟ್ಲಿದೆಯಲ್ಲ, ಇದ್ರ ಮೇಲೆ ಹೋಗ್ತಾ ಇದ್ದಾಗ ನೋಡಿ ಈ ಪ್ಲೇಸಲ್ಲಿ ನಮ್ಮ ತಂದೆ ಪ್ರಾಣ ಬಿಟ್ಟಿದ್ದು. ತುಂಬಾ ಖುಷಿ, ಯಾಕಂದರೆ ಆರಾಧನೆ ಮಾಡೋವಂಥ ದೇವ್ರ ಮುಂದೆನೇ ನಮ್ಮ ತಂದೆ ಪ್ರಾಣ ಹೋಗಿದೆ. ಬೇಜಾರಾಗುತ್ತೆ ಹೋದಾಗೆಲ್ಲ ಅವ್ರನ್ನ ತುಂಬಾ ನೆನ್ಪು ಮಾಡ್ಕೋತೀವಿ ಫ್ರೆಂಡ್ಸ್. ಹಾಗೆ ಇದು ಬಂದು ಪ್ರಸಾದ ಇದು ಮಾಡೋ ಪ್ಲೇಸ್ ಇದು. ಇಲ್ಲೆಲ್ಲ ನಮ್ಮ ಅಣ್ಣಂದಿರೇ ಕೆಲಸ ಮಾಡೋದು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಹಾಗೆ ನಾನು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. <laughs> ಮತ್ತು ಇದು ನನ್ನ ಹುಟ್ಟೂರು ಮತ್ತು ನನ್ನ ತಂದೆಯ ಊರು. ಇಲ್ಲಿ ನಾನು ಹುಟ್ಟು ಬೆಳೆದಂಥ ಊರಿದು. ನಾವು ಜಾಸ್ತಿ ಹೋಗಲ್ಲ ಅಲ್ಲಿಗೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.